ಓಹೋ ಕೃಷ್ಣಣ್ಣ, ಏನ್ ಇಲ್ಲಿ?
ನಂದಂಗಿರ್ಲಿ, ನಿಮ್ದೇನ್ರಲ್ಲ ಕತೆ? ಆ ಯಾರ್ಲಾ ಹುಡುಗಿರು?
ಅವರು ನಮ್ಮ ಪಿ ಎಗಳು.
ಪಿ ಎಗಳ ಹಂಗಂದ್ರ?
ಪರ್ಸನಲ್ ಅಸಿಸ್ಟೆಂಟ್, ಸ್ವಯಂ ಸಹಾಯಕಿಯರು. ಹ್ಮ್.
ಆದ್ರೂ ಅವ್ರ ಅವತಾರ ನೋಡ್ತಿದ್ರೆ ನನ್ಗೇನೋ ಹೊಸಿ ಅನುಮಾನ.
ಲೇ ಜಗ್ಗ, ಐನೂರು ರೂಪಾಯಿ ಕೊಟ್ ಕಳಿಸ್ಲಾ ಕೃಷ್ಣನಿಗೆ?
ಏಯ್
ಹೊಟ್ಟೆ ತುಂಬಾ ಕುಡ್ದು ಕಣ್ ತುಂಬಾ ನಿದ್ದೆ ಮಾಡ್ಲಿ.
ಆ
ಹ್ಮ್
ತಗ ಮಡಿಕ, ಮಜಾ ಮಾಡು. ಈ ವಿಷಯ ನನ್ನ ಹೆಂಡ್ತಿ ನಮ್ಮ ಅಪ್ಪನಿಗೇನಾದ್ರು ಗೊತ್ತಾದ್ರೆ ಒಂದ್ ಕೈ ಒಂದು ಕಾಲು ಹಂಗೆ ಕತ್ತರಿಸಾಕ್ಬಿಡ್ತೀನಿ. ನಾವೀಗ ನಾರ್ಮಲ್ ಅಲ್ಲ,
ಲೋ ಜಗ್ಗ, ನೀನ್ ಇದೇ ತರ ಮಾಡ್ತಾ ಇದ್ರೆ ಕತ್ನೆ ಕಿತಾಕ್ಬಿಡುವ.
ಹಂಗೆ ಕುಯ್ದು ಬಿಡ್ತೀನಿ. ಹಾ ಹಂಗೆ.
ಸರಿ ಬಿಡ್ರಪ್ಪ, ನಿಮ್ ಮೆಂಡ ನಿಮ್ ಬುಂಡೆ ನನಗೆ ಯಾಕ್ ಬೇಕು? ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡ್ತೀನಿ.
ಸಬಾಷ್, ವಯಸ್ಸಾದ್ಮೇಲೆ ಬದುಕ ಚಂದ ಕಲ್ತವನೆ. ಬರಲ್ಲ ಅಲ್ಲ?
ಬನ್ರಲ್ಲ.
ಐ
ಏ ಒಂದ್ ನಿಮಿಷ.
ಆ?
ಏನ್ಲ ಏನ್ಲ ನಿಂದು?